ಕೇಂದ್ರ ಸರ್ಕಾರದ ಆದೇಶದ ಹಿನ್ನೆಲೆಯಲ್ಲಿ ರಾಯಚೂರಿನ ಶಕ್ತಿನಗರದ ಆರ್ ಟಿ ಪಿ ಎಸ್ ಹೆಲಿಪ್ಯಾಡ್ನಲ್ಲಿ ಮಾಕ್ ಡ್ರಿಲ್ ಪ್ರದರ್ಶನ ನಡೆಸಲಾಯಿತು. ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ ಸಮ್ಮುಖದಲ್ಲಿ ನಾಗರಿಕ ರಕ್ಷಣಾ ಅಣುಕು ಪ್ರದರ್ಶನ ನಡೆಯಿತು. ಬಾಂಬ್ ಸ್ಫೋಟ, ಅಗ್ನಿ ಅನಾಹುತ ಸಂಭವಿಸಿದ ಸಂದರ್ಭದಲ್ಲಿ ಸೈರನ್ ಮೂಲಕ ಜನರನ್ನು ಎಚ್ಚರಗೊಳಿಸುವುದು, ಕಂಟ್ರೋಲ್ ರೂಂಗೆ ಮಾಹಿತಿ ನೀಡುವುದು, ಘಟನೆಯಲ್ಲಿ ಗಾಯಗೊಂಡವರನ್ನು ರಕ್ಷಣೆ ಮಾಡುವುದು ಎಂಬುದರ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲಾಯಿತು.
ನಮ್ಮ ರೆಸ್ಕ್ಯೂ ಟೀಮ್ಗಳಿಗೆಲ್ಲ ತಾವು ಸಹಕಾರ ಕೊಡಬೇಕಾಗಿ ತಮ್ಮಲ್ಲಿ ಕೇಳ.
ಇನ್ ಸರ್ಕೋಬೇಕು. ಫೈರ್ ಮಾಡ್ತಕ್ಕಂಥವ್ರು ಕರೆಕ್ಟ್ ಆಗಿ ನಾನು ಹೇಳ್ತಾ.
ನಾವು ರಾಯಚೂರು ಜಿಲ್ಲೆ ಶಕ್ತಿನಗರ ದೇವಸುಗರ ಏರಿಯಾ ಹತ್ರ
ಬಳಿಕ ಜಿಲ್ಲಾಧಿಕಾರಿ ನಿತಿನ್ ಕೆ ಮಾತನಾಡಿ, ತುರ್ತು ಸಂದರ್ಭದಲ್ಲಿ ಜನರಿಗೆ ಅರಿವು ಮೂಡಿಸುವುದು ಅಗತ್ಯವಾಗಿದೆ. ಕೇಂದ್ರ ಸರ್ಕಾರದ ಸೂಚನೆ ಮೇರೆಗೆ ಮಾಕ್ ಡ್ರಿಲ್ ಮಾಡಲಾಗಿದೆ ಎಂದರು.
ಮೂಲ ಉದ್ದೇಶ ಏನಂದ್ರೆ, ಏನಾದರೂ ಶತ್ರು ದೇಶದಿಂದ ನಮ್ಮ ಮೇಲೆ ದಾಳಿ ಆದರೆ ಸಾರ್ವಜನಿಕರು ಯಾವ ಥರ ಅದಕ್ಕೆ ಪ್ರಕ್ರಿಯೆ ಮಾಡಬೇಕು, ಮತ್ತು ನಮ್ಮ ಎಲ್ಲ ಬೇರೆ ಬೇರೆ ಇಲಾಖೆಗಳು, ತಂಡಗಳು ಯಾವ ರೀತಿ ಅದಕ್ಕೆ ಇಮಿಡಿಯೇಟಾಗಿ ಫಸ್ಟ್ ಏಡ್ ಕೊಡಬೇಕು, ಬೆಂಕಿ ಪರಿಸ್ಥಿತಿಯಲ್ಲಿ ಯಾವ ರೀತಿ ಫೈರ್ ಅವರು ಅದನ್ನ ತುರ್ತಾಗಿ ರೆಸ್ಪಾಂಡ್ ಮಾಡಬೇಕು, ಆಂಬುಲೆನ್ಸ್ಗಳು ಎಲ್ಲ ಯಾವ ಥರ ಮಾಡಬೇಕು, ಮತ್ತು ಎಂಥ ಪರಿಸ್ಥಿತಿ ಬಂದರೂ ಎಲ್ಲ ಇಲಾಖೆಗಳು ಸೇರಿ ಅದನ್ನ ನಿಭಾಯಿಸೋಕ್ಕೆ ಒಂದು ಟ್ರಯಲ್ ಅಂತಲೇ ನಾವು ಅದಕ್ಕೆ ಹೇಳ್ಬೋದು.
ಇರ್ಬೋದು ಮತ್ತು
ಪೊಲೀಸ್ ಇಲಾಖೆ, ಅಗ್ನಿಶಾಮಕ ದಳ, ಎನ್ಎಸ್ಎಸ್, ಎನ್ಸಿಸಿ, ಸ್ವಯಂ ಸೇವಕ ತಂಡಗಳನ್ನೊಳಗೊಂಡಂತೆ ಅಣುಕು ಕವಾಯತು ಪ್ರದರ್ಶನ ಮಾಡಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ಪುಟ್ಟಮಾದಯ್ಯ ಹೇಳಿದರು.
ಅಧಿಕ ಇಲಾಖೆಗಳು ಇದರಲ್ಲಿ ಪಾಲ್ಗೊಂಡಿದ್ದಾವೆ. ಮತ್ತು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಇಂತಹ ಆತಂಕಕಾರಿ ಸಮಯಗಳಲ್ಲಿ ಅಥವಾ ಆಕ್ರಮಣಕಾರಿ ವಿದೇಶಿ ಆಕ್ರಮಣಕಾರಿ ಸಮಯಗಳಲ್ಲಿ ಜನರು ಪ್ಯಾನಿಕ್ ಆಗದೆ ತಮ್ಮನ್ನು ತಾವು ಹೇಗೆ ರಕ್ಷಣೆ ಮಾಡ್ಕೋಬೋದು, ಹೇಗೆ ಮಾಹಿತಿ ಕೊಡ್ಬೋದು, ಹೇಗೆ ಇಂಥ ಒಂದು ಘಟನೆನ ಅವರು ವಿವರಿಸಿ ತಕ್ಷಣ ಜಿಲ್ಲಾಡಳಿತಕ್ಕೆ ಅಥವಾ ಸಂಬಂಧಪಟ್ಟ ತಿಳಿಸಿ ಅವರು ರಕ್ಷಣೆ ಮಾಡಿ ಮತ್ತು ನೇಬರಿಂಗ್ ಜನರನ್ನು ಕೂಡ ರಕ್ಷಣೆ ಮಾಡುವಂಥದ್ದು ಈ ಕಾರ್ಯಕ್ರಮದ ಹಿಂದಿನ ಉದ್ದೇಶ ಇದೆ.
ಆದಿಕವಿ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯದ ಎನ್ಎಸ್ಎಸ್ ಅಧಿಕಾರಿ ಜಿಎಸ್ ಬಿರಾದಾರ ಮಾತನಾಡಿ, ನಮ್ಮ ವ್ಯಾಪ್ತಿಯಲ್ಲಿ ಬರುವ ಐನೂರು ಎನ್ಎಸ್ಎಸ್ ವಿದ್ಯಾರ್ಥಿಗಳು ಮಾಕ್ ಡ್ರಿಲ್ನಲ್ಲಿ ಭಾಗಿಯಾಗಿದ್ದರು ಎಂದರು.
ಯಾವ ರೀತಿಯಾಗಿ ಮಾಡಬೇಕಂತೇಳಿ ನಮ್ಮ ವಿದ್ಯಾರ್ಥಿಗಳಿಗೆ ಇವತ್ತು ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೂ ವಿಶ್ವವಿದ್ಯಾಲಯದ ಒಂದು ಸಹಯೋಗದಲ್ಲಿ ಇವತ್ತು ಶಕ್ತಿನಗರಲ್ಲಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿತ್ತು.